ಸರ್ವೇಭ್ಯೋ ನಮೋ ನಮಃ. Welcome to EeshaPredictions. ನಾನು ನಿಮ್ಮ ಈಶಾ. Let us decode Venkateshwara Suprabhatam with Eesha. ಮೊದಲನೆಯ ಶ್ಲೋಕದಲ್ಲಿ ವೆಂಕಟೇಶ್ವರನನ್ನು ಶ್ರೀರಾಮಚಂದ್ರ ನಾಮದಿಂದ ಎಚ್ಚರಿಸುವುದು. ಓಂ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ಧೂಲ ಕರ್ತವ್ಯಂ ದೈವಮಾಹ್ನಿಕಂ. ಮೊದಲನೆಯದಾಗಿ ಓಂಕಾರ. ಸಕಲ ಶಬ್ದಗಳಿಗೂ ಮೂಲ ಓಂಕಾರ ಅಂತ ಹೇಳ್ತಾರೆ. ಆ ಓಂಕಾರದಿಂದ ವೆಂಕಟೇಶ್ವರ ಸುಪ್ರಭಾತವನ್ನ ಆರಂಭಿಸ್ತೀವಿ. ಓಂ ಅಲ್ಲಿ ಔಂ, ಆ, ಉ, ಅಂ ಈ ಮೂರು ಅಕ್ಷರಗಳಿವೆ ಅಂತ ಹೇಳ್ತಾರೆ. ಮತ್ತು ಇದು ಮೂಲ, ಎಲ್ಲ ಶಬ್ದಗಳಿಗೂ ಮೂಲವಾದದ್ದು ಓಂಕಾರ. ಕೌಸಲ್ಯ ರಾಮನ ತಾಯಿ. ಇಲ್ಲಿ ಮೊದಲನೇ ಮೊದಲೇ ಹೇಳ್ದ ಹಾಗೆ ನಾನು ರಾಮನನ್ನ ಎಚ್ಚರಿಸ್ತಾ ಇದ್ದೀವಿ, ಅಂದ್ರೆ ವೆಂಕಟೇಶ್ವರನನ್ನ ರಾಮನ ರೂಪದಲ್ಲಿ ಎಚ್ಚರಿಸ್ತಾ ಇದ್ದೀವಿ. ಹಾಗಾಗಿ ಕೌಸಲ್ಯ ಸುಪ್ರಜಾ. ಸುಪ್ರಜಾ ಅಂತಂದ್ರೆ ಸು ಅಂತಂದ್ರೆ ಒಳ್ಳೆಯ, ಶ್ರೇಷ್ಠವಾದ, ಸುಗುಣಶೀಲನಾದ, ಪ್ರಜಾ ಅಂತಂದ್ರೆ ಮಗ. ಇಲ್ಲಿ ನಾವು ಅರ್ಥ ತಗೋತಾ ಇರೋದು ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ರಾಮ ಅಂದ್ರೆ ರಾಮನನ್ನ ನಾವು ಅಡ್ರೆಸ್ ಮಾಡ್ತಾ ಇದೀವಿ. ಪೂರ್ವ ಸಂಧ್ಯಾ ಪ್ರವರ್ತತೆ, ಪೂರ್ವದಲ್ಲಿ ಸಂಧ್ಯಾ ಕಾಲ ಆಗ್ತಾ ಇದೆ. ಪ್ರವರ್ತತೆ ಅಂದ್ರೆ ಇನ್ನೇನ್ ಆಗ್ತಾ ಇದೆ, the transition time. ಪೂರ್ವದಲ್ಲಿ ಇನ್ನೇನು ಸೂರ್ಯ ಹುಟ್ಟಾನೆ ಅಥವಾ ಅರುಣೋದಯವಾಗುತ್ತೆ, ಇನ್ನೇನು ಆ ಸಂಧ್ಯಾ, ಆ ಟೈಮ್ ಏನಿದೆ, ಟ್ರಾನ್ಸಿಷನ್ ಟೈಮ್ is happening ಅಂತ ಹೇಳ್ತಾ ಇರೋದು. ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ ಮಾತ್ಮಿಕಂ. ಉತ್ತಿಷ್ಟ ಅಂತಂದ್ರೆ ಸಂಸ್ಕೃತದಲ್ಲಿ ಎಚ್ಚರಗೊಳ್ಳು, ಎದ್ದೇಳು ಅಂತ ಅರ್ಥ. ನರ ಶಾರ್ದೂಲ, ನರ ಅಂತಂದ್ರೆ ಮನುಷ್ಯ, ಶಾರ್ದೂಲ ಅಂತಂದ್ರೆ ಹುಲಿ. ಇಲ್ಲಿ ಪುರುಷ, ಪುರುಷರಲ್ಲೇ ಶ್ರೇಷ್ಠನಾದ ಪುರುಷ ಯಾರು? ರಾಮ. ಅಂತಹ ಮಹಾಪುರುಷನೇ ನೀನು, ಹುಲಿಯಂತಹ ಧೈರ್ಯವಂತ, ಹುಲಿಯಂತಹ ಒಂದು ಶಕ್ತಿ ಉಳ್ಳವನು ನೀನು, ಮಹಾಪುರುಷ, ಎದ್ದೇಳು. ಕರ್ತವ್ಯಂ ದೈವ ಮಾಹ್ನಿಕಂ ಅಂದ್ರೆ ಎದ್ದೇಳು, ಕರ್ತವ್ಯವನ್ನ, ಕರ್ಮವನ್ನ, ದೈವಕ್ಕೆ ಸಂಬಂಧಪಟ್ಟಂತಹ, ದೇವರಿಗೆ ಸಂಬಂಧಪಟ್ಟಂತಹ ಕರ್ತವ್ಯವನ್ನ, ಬೆಳಗಿನ ಜಾವದ ಕರ್ತವ್ಯ ಏನಿದೆ ಅದನ್ನ ನೀನು ಮಾಡಬೇಕಾಗಿದೆ, ಎದ್ದೇಳು. ಮಾಹ್ನಿಕಂ ಅಂತಂದ್ರೆ ಪ್ರತಿನಿತ್ಯ ದಿನದಲ್ಲಿ, ದಿನದ ಆರಂಭದಲ್ಲಿ ಮಾಡಬೇಕಾದಂತಹ ಕರ್ತವ್ಯಗಳು, ಧಾರ್ಮಿಕ ಆಚರಣೆಗಳು, ಜಪ, ತಪ, ಸಂಧ್ಯಾ ವಂದನೆ, ಪೂಜಾ ಪಠಣ ಇನ್ ಮುಂತಾದವುಗಳನ್ನ ಮಾಡ್ಬೇಕಾಗಿದೆ, ಎದ್ದೇಳಪ್ಪ ಅಂತ ಎಬ್ಬಿಸ್ತಾ ಇರೋದು. ಈ ಶ್ಲೋಕವನ್ನ ನಾವು ಆದಿಕವಿ ವಾಲ್ಮೀಕಿರವರ ಶ್ರೀರ ಶ್ರೀಮದ್ ರಾಮಾಯಣದಿಂದ ತೆಗೆದುಕೊಳ್ಳಲಾಗಿದೆ ಅಂತ ಹೇಳ್ತಾರೆ.
ಶ್ರೀರಾಮ ಮತ್ತು ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಗಂಗಾ ಗಂಗಾ ನದಿ ತಟದಲ್ಲಿ ಒಮ್ಮೆ ವಿಶ್ರಮಿಸ್ತಾರೆ. ಹಾಗೆ ವಿಶ್ರಾ ವಿಶ್ರಾಂತಿ ಪಡೆಯುತ್ತಿದ್ದ ರಾಮನನ್ನ ಮಹರ್ಷಿ ವಾ ವಿಶ್ವಾಮಿತ್ರರು ಹೀಗೆ ಹೇಳಿ ಈ ಶ್ಲೋಕವನ್ನ ಹೇಳಿ ಆ ಎಚ್ಚರಿಸ್ತಾರೆ. ಹಾಗಾಗಿ ಈ ಒಂದು ಸುಪ್ರಭಾತದ ಮೊದಲನೇ ಶ್ಲೋಕ ರಾಮಾಯಣದಿಂದ ತೆಗೆದುಕೊಳ್ಳಲಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ರಾಮನನ್ನ ಎಚ್ಚರಿಸ್ತಾ ಇದ್ದೀವಿ ನಾವು. ಯಾಕೆ ರಾಮನನ್ನ ಎಚ್ಚರಿಸ್ತಾ ಇದ್ದೀವಿ ಅಂತ ನೋಡೋಣ. ರಾಮ ಮರ್ಯಾದ ಪುರುಷೋತ್ತಮ. ರಾಮ ಧರ್ಮವನ್ನ ಪ್ರಪಂಚಕ್ಕೆ ಸಾರಿದವನು. ರಾಮ ಮನುಷ್ಯ ರೂಪದಲ್ಲಿ ಬೇಸಿಕ್ಲಿ ಧರ್ಮ ಅಂದ್ರೆ ಹೇಗೆ, ರಾಮ ಅಂದ್ರೆ ಹೇಗಿರ್ಬೇಕು, ಅಂದ್ರೆ ರಾಮರಾಜ್ಯ ಅಂದ್ರೆ ಹೇಗಿರ್ಬೇಕು, ಮನುಷ್ಯ ಹೇಗಿರ್ಬೇಕು, ಹೇಗೆ ಅವನು ಧರ್ಮದಿಂದ ನಡ್ಕೋಬೇಕು ಅಂತ ತೋರಿಸಿದಂತವನು ರಾಮ. ಈ ಮೊದಲನೇ ಶ್ಲೋಕದಲ್ಲಿಯೇ ನಾವು ರಾಮನನ್ನ ಎಚ್ಚರಿಸ್ತಾ ಇದ್ದೀವಿ. ಇಲ್ಲಿ ಬರೀ ನಾವು ದೇವರನ್ನ ಎಚ್ಚರಿಸ್ತಾ ಇಲ್ಲ, ನಮ್ಮೊಳಗೆ ಇರುವಂತಹ ರಾಮನನ್ನೂ ಸಹ ನಾವು ಎಚ್ಚರಿಸ್ಬೇಕು ಈ ಶ್ಲೋಕವನ್ನ ಹೇಳ್ಕೊಳಕ್ಕೆ ಶುರು ಮಾಡ್ದಾಗ್ಲೇನೆ ಅಂತ ನಾವು ಇದನ್ನ ಅರ್ಥ ಮಾಡ್ಕೋಬಹುದು. ನಮ್ಮಲ್ಲಿ ಸಹ ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಧರ್ಮದಿಂದ ಇರ್ಬೇಕು, ನಾವು ನ್ಯಾಯದಿಂದ ನಡ್ಕೋಬೇಕು ಅನ್ನೋ ಒಂದು ಪ್ರಜ್ಞೆ ಇಟ್ಕೊಂಡು ಎದ್ದೇಳಬೇಕಾಗಿರುವಂತಹ ಒಂದು ಪರಿಸ್ಥಿತಿ ಆವತ್ತಿಂದ ಇವತ್ತಿನವರೆಗೂ ಇದೆ. ಇವತ್ತು ಪ್ರಾಯಶಃ ನಾವಷ್ಟು ಯೋಚನೆ ಮಾಡೋದೇ ಇಲ್ವೇನೋ. ಹಿಂದೆ ಎಷ್ಟೆಲ್ಲ ಯೋಚಿಸಿ ಕೆಲಸವನ್ನ ಮಾಡ್ತಿದ್ರು, ಆದ್ರೆ ಇವತ್ತು ನಾವು ಬಹಳ ಸ್ವಾರ್ಥಿಗಳಾಗ್ಬಿಟ್ಟಿದ್ದೀವಿ. ಆದ್ರೆ ಈ ತರದ ಶ್ಲೋಕಗಳನ್ನ, ಈ ತರದ ಸುಪ್ರಭಾತವನ್ನ ಎಷ್ಟು ಒಳ್ಳೇದು ನೋಡಿ. ನಮ್ಮ ಒಂದು ಸಂಸ್ಕೃತಿಯಲ್ಲಿ ಎಷ್ಟು ವ್ಯಾಲ್ಯೂಸ್ ಇದೆ. If we start up a day like this, you will not go wrong. Entire day you won't go wrong. There is no chance that you will go wrong because subconsciously you have feeded this ಅಲ್ವಾ? ಎಷ್ಟು ಸೂಕ್ಷ್ಮವಾಗಿ ನೀವು ಧರ್ಮದಿಂದ ಇವತ್ತು ನಡಿತೀನಿ, ರಾಮನ ನೆನ್ಸ್ಕೊಂಡು ಹೇಳ್ತೀವಿ ಅಂತಂದ್ರೆ ರಾಮನ್ ತರ ನಾನು ಇರ್ಬೇಕು ಅನ್ನೋ ಒಂದು ಯೋಚನೆ ಬಂದೇ ಬರುತ್ತಲ್ವಾ ನಮ್ಗೆ. ಯೋಚನೆ ಮಾಡಿ ನಿಮಗೆ ಹೇಗೆ ಅನ್ಸ್ತು ಅಂತ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.